ನನ್ನ ಎಲ್ಲ ಸ್ನೇಹಿತರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಆರೋಗ್ಯವಾಗಿದ್ದೀನಿ. ನೋಡಿ, ಈ ದಿನ ನಾನು ಮಾವಿನಕಾಯಿಯ ತೊಕ್ಕನ್ನು ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮಾವಿನಕಾಯಿ ಕೆಲವರು ಉಪ್ಪಿನಕಾಯಿಗೆ ಉಪ್ಪಿನಕಾಯಿ ತಿನ್ನೋಕ್ಕೆ ಬೇಜಾರು ಮಾಡ್ಕೊಂತಾರೆ ಕೆಲವರು. ಈಗಿನ ಮಕ್ಕಳು ಅದೇನೋ ಏನಪ್ಪ ಗೊತ್ತಿಲ್ಲ. ನೋಡಿ, ಇದನ್ನು ನಾನು ಸಿಪ್ಪೆನ ತೆಗಿಬೇಕು. ಸಿಪ್ಪೆ ತಗೊಂಡ್ಬಿಡ್ತೀನಿ. ನೋಡಿ, ಸಿಪ್ಪೆನ ತೆಗಿಬೇಕಾಗತ್ತೆ. ಸಿಪ್ಪೆ ಹಾಕಿದರೆ ಚೆನ್ನಾಗಿರಲ್ಲ ಇದು, ಅದಕ್ಕೋಸ್ಕರ ನೋಡಿ ಈ ರೀತಿ ಸಿಪ್ಪೆ ತೆಗೆದು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇಷ್ಟಿಷ್ಟಿದ್ರೆ ಪರವಾಗಿಲ್ಲ, ನಡೆಯುತ್ತೆ. ಈಗ ಇದನ್ನು ತುರ್ಕೊಂಬಂದ್ಬಿಡ್ತೀನಿ. ನೋಡಿ ನೋಡಿ ಈ ರೀತಿ ತುರ್ಕೊಂಬಿಡೋಣ. ಸ್ವಲ್ಪ ಪರವಾಗಿಲ್ಲ, ಎಷ್ಟು ಈ ರೀತಿ ಇದ್ದಿದ್ರೆ ತುರ್ಕೊಳ್ಳಿ, ಬೇಕಾದ್ರೆ ಈ ರೀತಿ ಇದ್ದಿದ್ರೆ ತುರ್ಕೊಳ್ಳಿ. ನಾನು ಇದು ಬೇಡ, ಇದರಲ್ಲೇ ತುರಿತಾ ಇದ್ದೀನಿ, ನಡೆಯುತ್ತೆ. ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಿದೆ. ನೋಡಿ, ಇಷ್ಟು ಒಂದು ತೋತಾಪುರಿ ಮಾವಿನಕಾಯಿಗೆ ಇಷ್ಟೊಂದು ತುರ್ಕೊಂಡಿದ್ದೀನಿ. ಈಗ ಬನ್ನಿ ಒಗ್ಗರಣೆ ಕೊಡ್ತೀನಿ. ಒಂದು ಪಾನ್ ಇಟ್ಟಿದ್ದೀನಿ. ಸ್ವಲ್ಪ ಧಾರಾಳವಾಗಿ ಎಣ್ಣೆ ಹಾಕಬೇಕಾಗತ್ತೆ ಇದಕ್ಕೆ, ಯಾಕಂದರೆ ಮಾ ಅದು ತೋತಾಪುರಿ ತುರಿದಿರ್ತೀನಲ್ಲ, ಅದು ಖುದ್ದು ಹೊರಗೆ ಬರೀ ಬರಬೇಕದು ಎಣ್ಣೆ. ಎಣ್ಣೆ ಕಾದಿದೆ. ಸಾಸಿವೆ, ಜೀರಿಗೆ ಎರಡು ಚಟಪಟ ಅನ್ನಲಿ. ಸಣ್ಣ ಉರಿಯಲ್ಲೇ ಇರಬೇಕೆಲ್ಲ. ನೋಡಿ, ನಾನೀಗ ಮಾವಿನಕಾಯಿ ಏನು ತುರಿದಿಟ್ಟಿದ್ದೆಲ್ಲ ಅದನ್ನ ಹಾಕ್ಕೊಂಡ್ಬಿಡ್ತೀನಿ. ಓಕೆ, ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಹಾಕಿ ಅದೊಂದು ಸ್ವಲ್ಪ ಎಣ್ಣೆ ಒಳಗೆ ಬೇಯಬೇಕು. ನೋಡಿ, ಕೈ ಆಡಿಸ್ತಾ ಇರ್ತೀನಿ ಇದನ್ನು ಇದೇ ರೀತಿ. ಅದು ಉಪ್ಪೇನು ಹಾಕಿರ್ತೀವಲ್ಲ, ನೀರು ಬಿಡುತ್ತದು. ಕೈ ಆಡ್ಕೊತಾನೆ ಇರಬೇಕಾಗತ್ತೆ ನೀವು. ಉಪ್ಪು ನೀರು ಬಿಡುತ್ತೆ, ಹಾಗೆ ನಾವು ಕೈಯಾಡ್ತಾ ಕೈಯಾಡ್ತಾ ಎಣ್ಣೆನೂ ಬಿಡುತ್ತೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅನ್ಕೊಂಡೇಳಿ. ಆಗಲೇ ವೈಟ್ ಇದ್ದಿದ್ದಿಲ್ವಾ, ಈಗ ನೋಡಿ ಸ್ವಲ್ಪ ಯೆಲ್ಲೋ ಕಲರ್ ಬರ್ತಾ ಇದೆ. ನಾವು ಎಣ್ಣೆಯೊಳಗೆ ಕೈ ಆಡ್ಕೊತ ಇದ್ದೆ ಅಂತಂದರೆ ಅದ್ರ ಕಲರು ಚೇಂಜ್ ಆಗ್ತಾ ಇದೆ. ಈಗ ನಾನು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಖಾರದ ಪುಡಿ ಹಾಕಿ ಆದಮೇಲೆ ಬೆಲ್ಲ, ಸ್ವಲ್ಪ ಬೆಲ್ಲ ಜಾಸ್ತಿ ಇರಲಿ. ಜಾಮ್ ಥರ ಕೆಲಸ ಮಾಡುತ್ತೆ ನೋಡಿ ಇದು. ಮಕ್ಕಳು ಸಹ ಚಪಾತಿ, ದೋಸೆ ಅಂತವಕ್ಕೆಲ್ಲ ಹಾಕೋಬೋದು. ಜಾಮ್ ಥರ ಕೆಲಸ ಮಾಡುತ್ತೆ.
ನಾನು ನಿಮಗೆ ಮೊನ್ನೆ ಒಂದು ಉಪ್ಪಿನಕಾಯಿ, ಯೆಲ್ಲೋ ಕಲರ್ ಉಪ್ಪಿನಕಾಯಿ ಹಾಕಿ ತೋರಿಸಿದ್ನಲ್ಲ, ಅವಾಗ ಹೇಳಿದ್ದೆ ಸಾಸಿವೆ ಮತ್ತು ಮೆಂತ್ಯ ಪುಡಿನ ಸ್ವಲ್ಪ ಎಕ್ಸ್ಟ್ರಾ ಮಾಡಿ ಇಟ್ಕೊತೀನಿ ನಾನು, ಮತ್ತು ನನಗೆ ಮಾವಿನಕಾಯಿ ತೊಕ್ಕು ಮಾಡಬೇಕಾದ್ರೆ ಬರುತ್ತೆ ಅಂದ್ಕೊಂಡು ಹೇಳಿ. ಈಗ ಅದೇ ರೀತಿ ನೋಡಿ, ನೀರು ಬೆಲ್ಲ ಹಾಕಿರೋದ್ರಿಂದ ನೀರು ಎಷ್ಟು ಚೆನ್ನಾಗಿ ಬಿಡ್ಕೊತಾ ಇದೆ ಅಂದ್ಕೊಂಡು ಹೇಳಿ. ಒಂದ್ಸಲ ನೀವು ಟ್ರೈ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟೆ ಅಂದರೆ ವರ್ಷಾನುಗಟ್ಲೆ ತಿನ್ಬೋದು ಇದನ್ನು. ಒಂದು ದಿವಸ ಅಲ್ಲ, ಎರಡು ದಿನ ಅಲ್ಲ. ಈ ಸೀಸನ್ನಲ್ಲಿ ಚೆನ್ನಾಗಿ ಬೇಯಿಸಿ ಒಂದು ಏರ್ ಟೈಟ್ ಬಾಕ್ಸಲ್ಲಿ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ಪಟ್ ಅಂತಂದರೆ ಚಪಾತಿ ಮಾಡಿದಾಗ ಇನ್ನೇನು ಸ್ಕೂಲ್ ಓಪನ್ ಆಗುತ್ತಲ್ಲ, ಇದು ಮಕ್ಕಳಿಗೆ ಹಾಕ್ಕೊಡ್ಬೋದು ನೋಡಿ. ಈಗ ಅದು ನೀರು ಬಿಡ್ಕೊಂತ ಇರಲಿ. ಒಂದು ಸ್ಪೂನ್ ಆಗೋವಷ್ಟು ಸಾಸಿವೆ ಮತ್ತು ಮೆಂತ್ಯ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದ್ರ ರುಚಿನೇ ಬೇರೆ. ನಾವೇನು ತೋರಿಸಿದ್ವಲ್ಲ ಅಷ್ಟನ್ನೇ ಮಾಡಿ ಕೆಲವ್ರು ಇಟ್ಕೊಳ್ಳೋರು ಇದ್ದಾರೆ ನೋಡಿ. ಇದ್ರ ರುಚಿನೇ ಬೇರೆ. ಇದನ್ನು ಹಾಕಿ ನಾನು ಇದು ಎಣ್ಣೆಯಲ್ಲಿ ಫ್ರೈ ಆಗಬೇಕು ನೋಡಿ. ನೀರು ಬಿಡ್ಕೊತಾ ಇದೆ ಬೆಲ್ಲ ಹಾಕಿರೋದ್ರಿಂದ. ಈ ಟೈಮ್ನಲ್ಲಿ ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಇದು, ಏನು ಕಡಿಮೆ ಆಗಿದೆ, ಉಪ್ಪು ಖಾರ ಹಾಗೆ ಬೆಲ್ಲ. ಎಷ್ಟು ಸೂಪರಾಗಿ ಕಾಣಿಸ್ತತಲ್ವ ನೋಡಿ. ಇದನ್ನ ಒಂದೆರಡು ನಿಮಿಷ ಈ ಥರ ಬಿಟ್ಟು ಬಿಡ್ತೀನಿ, ಸ್ವಲ್ಪ ಕುದಿಲದು. ಅದು ರೆಡಿ ಆಗಿದೆ ಅಂತಂದೇಳಿ ಯಾವ ರೀತಿ ಗೊತ್ತಾಗುತ್ತೆ ಅಂದರೆ ಈ ರೀತಿ ತಳ ಬಿಡ್ಕೊಂಡು ಬರುತ್ತೆ. ನೋಡಿದ್ರಲ್ಲ, ತಳ ಬಿಡ್ಕೊಂಡು ಬಂದಾಗೆ ಗೊಜ್ಜು ರೆಡಿಯಾಗಿದೆ. ಮಾವಿನಕಾಯಿಯ ತೊಕ್ಕು, ಮಾವಿನಕಾಯಿಯ ಜಾಮು ರೆಡಿಯಾಗಿದೆ ಅಂತ ಅರ್ಥ. ಈಗ ಸರ್ವಿಗೆ ರೆಡಿಯಾದಂತಹ ಮಾವಿನಕಾಯಿ ತೊಕ್ಕು ಬನ್ನಿ ಸರ್ವ್ ಮಾಡಿಬಿಡೋಣ. ಸರ್ವಿಗೆ ರೆಡಿಯಾಗಿದೆ, ತಣ್ಣಗಾಗಿದೆ. ಈಗ ಒಂದು ಬಾಟ್ಲಿಗೆ ಹಾಕಿಟ್ಬಿಡ್ತೀನಿ ಬನ್ನಿ. ನಾನು ಒಂದು ಸ್ಟೀಲ್ ಬ ಅಲ್ಲ ಗಾಜಿನ ಬಾಟ್ಲಿಯಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಸರ್ವ್ಗೆ ರೆಡಿಯಾಗಿದೆ. ಸ್ನೇಹಿತರೆ, ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಆದವರು ಶೇರ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಮಾವಿನಕಾಯಿ ತೊಕ್ಕು ಮಾಡ್ಕೊಂಡು ಎಲ್ಲರೂ ತಿನ್ನಿ, ಮಾಡಿ ತಿನ್ನಿ, ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.